ಪ್ರಿಯ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನೀವು ಸಾಕಷ್ಟು ಜನ ಹಲವಾರು ಯು ಪಿ ಐ ಅಪ್ಲಿಕೇಶನ್ನ ಯೂಸ್ ಮಾಡ್ತಾ ಇದ್ದೀರಾ. ಉದಾಹರಣೆಗೆ ಗೂಗಲ್ ಪೇ, ಫೋನ್ಪೇ ಆಗಿರ್ಬೋದು ಅಥವಾ ಬೇರೆ ಇನ್ಯಾವುದೋ ಒಂದು ಅಪ್ಲಿಕೇಶನ್ ಆಗಿರ್ಬೋದು. ಅದರಲ್ಲಿ ಯಾರು ಇತ್ತೀಚೆಗೆ ಕ್ಯಾಶ್ ಬ್ಯಾಕ್ ಅಮೌಂಟ್ನ ಕೊಡ್ತಾ ಇಲ್ಲ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥ ಅಪ್ಲಿಕೇಶನಲ್ಲಿ ಈಗ ಒಂದು ಆಫರ್ ನಡೀತಾ ಇದೆ, ಕೆಲವು ದಿನಗಳವರೆಗೂ ಕೂಡ ಇರುತ್ತೆ. ನಿಮ್ಮ ಪ್ರತಿಯೊಂದು ಟ್ರಾನ್ಸಾಕ್ಷನ್ಗೂ ವಿತೌಟ್ ಮಿಸ್ ಕ್ಯಾಶ್ ಬ್ಯಾಕ್ ಸಿಗ್ತಾನೆ ಇರುತ್ತೆ. ಅದರಲ್ಲೂ ನೀವು U P I transaction, I mean person to person transaction ಮಾಡಿದ್ರೆ ಮಿನಿಮಮ್ ಹದಿನೈದು ರೂಪಾಯಿಂದ ಇಪ್ಪತ್ತೈದು ರೂಪಾಯಿವರೆಗೂ ಟ್ರಾನ್ಸಾಕ್ಷನ್ ಸಾರಿ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಡೀಟೇಲ್ಸ್ ಬಂದು ನನ್ನ ಕರೆಂಟ್ ಮಂತು ಮತ್ತು ಲಾಸ್ಟ್ ಮಂತ್ನ ಕ್ಯಾಶ್ ಬ್ಯಾಕ್ ಅಮೌಂಟ್ಸು ಹದಿನೈದು ರೂಪಾಯಿ ಬಂದಿದೆ, ಮತ್ತು ಇಪ್ಪತ್ತೈದು ಇಪ್ಪತ್ತೈದು ರೂಪಾಯಿ ಬಂದಿದೆ. ಮತ್ತು ಎಲ್ಲೆಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಅಂತ ತೋರಿಸ್ತಾ ಇದೆ ನೋಡಿ, ಕೆಲವೊಂದು ಕಡೆ ಮೂರು ರೂಪಾಯಿ. ಇವೆಲ್ಲ ಯಾವ ಅಮೌಂಟಪ್ಪ ಅಂದರೆ ನಾನು ಸ್ಕ್ಯಾನ್ ಮಾಡ್ತೀನಲ್ಲ ಆ ಟೈಮಲ್ಲಿ ಬರುವಂಥದ್ದು. ಸಪೋಸ್ ಇವಾಗ ನಿಮ್ಮ ಹತ್ತು ಜನ ಫ್ರೆಂಡ್ಸು ನಿಮ್ಮ ಹತ್ರ ಇದ್ದರೆ ನೀವು ಹತ್ತು ಜನಕ್ಕೆ ನೂರು ನೂರು ರೂಪಾಯಿ ಕಳಿಸಿದ್ರೆ ಫೋನ್ ನಂಬರಿಂದ ಮತ್ತೊಂದು ಫೋನ್ ನಂಬರ್ಗೆ ನಿಮಗೆ ಕನಿಷ್ಠ ಹತ್ತು ರೂಪಾಯಿಂದ ಹದಿನೈದು ರೂಪಾಯಿವರೆಗೆ ಕ್ಯಾಶ್ ಬ್ಯಾಕ್ ಅಮೌಂಟ್ ಈಗ ಅಟ್ ಪ್ರೆಸೆಂಟ್ ಬರ್ತಾ ಇದೆ. ನೀವು ನೂರು ರೂಪಾಯಿ ಕಳಿಸಿದ್ರೆ ಮಿನಿಮಮ್ ಹತ್ತು ಪರ್ಸ್ ಹತ್ತು ಪರ್ಸೆಂಟ್ ಅಂತೂ ಬಂದೇ ಬರ್ತಾ ಇದೆ ನಿಮಗೆ. ದಯವಿಟ್ಟು ಈ ಆಫರ್ನ ಈಗ ಯೂಸ್ ಮಾಡ್ಕೊಳ್ಳಿ. ಈ ಅಪ್ಲಿಕೇಶನ್ ಹೊಸದೇನೂ ಅಲ್ಲ, ಎರಡು ಮೂರು ವರ್ಷದಿಂದ ಹಿಂದೆಯೇ ಸಖತ್ ಫೇಮಸ್ ಆಗಿದ್ದಂಥ ಅಪ್ಲಿಕೇಶನ್. ಸ್ವಲ್ಪ ಹೆಸರುವಾಸಿ ಕಡಿಮೆ ಆಗಿತ್ತು, ಈಗ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ. ಯಾರು ಈ ಅಪ್ಲಿಕೇಶನ್ನ ಇನ್ನೂ ಈ ಇನ್ಸ್ಟಾಲ್ ಮಾಡಿಲ್ಲ ಅವರು ದಯವಿಟ್ಟು ನನಗೆ ಲಿಂಕ್ ಅಂತ ಮೆಸೇಜ್ ಮಾಡಿ ಅಥವಾ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ಕೊಡ್ತೇನೆ. ಮುಖ್ಯವಾಗಿ ಈ ಅಪ್ಲಿಕೇಶನ್ನ ಬೇರೆ ಇನ್ನೆಲ್ಲ ಯಾವುದಕ್ಕೆಲ್ಲ ಯೂಸ್ ಮಾಡ್ಕೋಬೋದು ಅಂತ ಅಂದರೆ, ನಿಮ್ಮ main loan amount E M ಐಗಳನ್ನ pay ಮಾಡೋದಕ್ಕೆ ಮತ್ತು ನಿಮ್ಮ Credit ಕಾರ್ಡ್ ಬಿಲ್ಲನ್ನು ಈ ಒಂದು ಅಪ್ಲಿಕೇಶನ್ ಮುಖಾಂತರ ನೀವು ಪೇ ಮಾಡ್ಬೋದು. ಇದಕ್ಕೆ ಅವ್ರು ಯಾವುದೇ ಥರದ ಚಾರ್ಜನ್ನು ನಿಮ್ಮಿಂದ ಡೈರೆಕ್ಟಾಗಿ ತಗೊಳ್ಳೋದಿಲ್ಲ. ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ನೀವು ಈ ಅಪ್ಲಿಕೇಶನಲ್ಲಿ ನಿಮ್ಮ ಲೋನ್ ಅಮೌಂಟ್ ಅಥವಾ Credit ಕಾರ್ಡ್ ಬಿಲ್ಲನ್ನು ಪೇ ಮಾಡಿದ್ರೆ ನಿಮಗೆ ಕನಿಷ್ಠ ಕ್ಯಾಶ್ ಬ್ಯಾಕ್ ಅಮೌಂಟ್ ಹತ್ತು ರೂಪಾಯಿಯಿಂದ ಮೂವತ್ತು ರೂಪಾಯಿವರೆಗೂ ಅಟ್ ಪ್ರೆಸೆಂಟ್ ಬರ್ತಾ ಇದೆ. ಈ ತರಹ ಕ್ಯಾಶ್ ಬ್ಯಾಕ್ ಯಾವ ಬೇರೆ ಅಪ್ಲಿಕೇಶನಲ್ಲೂ ಬರ್ತಾ ಇಲ್ಲ. ಇದಲ್ಲದೆ ನಿಮಗೆ ನಿಮ್ಮ ಪ್ರತಿಯೊಂದು ಟ್ರಾನ್ಸಾಕ್ಷನ್ಗೂ ಒಂದಷ್ಟು ಕಾಯಿನ್ಸ್ ಕೊಡ್ತಾರೆ. ಅದನ್ನು ನೀವು ವಿವಿಧ ರೀತಿಯ ಗೇಮ್ಗಳನ್ನು ಆಡ್ಬೋದು, ವಿವಿಧ ರೀತಿಯ ಪ್ರೈಸ್ಗಳನ್ನು ವಿನ್ ಮಾಡ್ಬೋದು. ಬೇರೆ ಬೇರೆ ಗಿಫ್ಟ್ ಕಾರ್ಡ್ಗಳನ್ನು ಈ ಒಂದು ಅಪ್ಲಿಕೇಶನಲ್ಲಿ ನೀವು ಡಿಸ್ಕೌಂಟೆಡ್ ರೇಟಲ್ಲಿ ಪರ್ಚೇಸ್ ಮಾಡ್ಬೋದು. ನೀವು ನೋಡ್ತಾ ಇದ್ದೀರಾ ಈ ಸ್ಕ್ರೀನಲ್ಲಿ ಎಲ್ಲ ಬ್ರ್ಯಾಂಡಿನ ಗಿಫ್ಟ್ ಕಾರ್ಡ್ಗಳು ಡಿಸ್ಕೌಂಟ್ ರೇಟಲ್ಲಿ ಸಿಗ್ತಾ ಇದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು ನೀವು, ಬಿಗ್ ಬಾಸ್ಕೆಟ್ನ ನೂರು ರೂಪಾಯಿಯ ಒಂದು ಗಿಫ್ಟ್ ಕಾರ್ಡ್ ಇದರಲ್ಲಿ ಕೇವಲ ಅರವತ್ತು ರೂಪಾಯಿಗೆ ಸಿಗ್ತಾ ಇದೆ. Yatra gift card ninety percent off ಇದೆ, ಅಂದರೆ ಮೂವತ್ತು ರೂಪಾಯಿಗೆ ಸಿಗ್ತಾ ಇದೆ. ಈ ಕಾಯಿನಿಂದ ನೀವು ಅನ್ಲಾಕ್ ಮಾಡಿದ್ರೆ ಎಕ್ಸ್ಟ್ರಾ ಇನ್ನೊಂದು ತ್ರೀ ಫೋರ್ ಪರ್ಸೆಂಟ್ ಸಿಗ್ಬೋದೇನೋ.
ಈ ಅಪ್ಲಿಕೇಶನ್ ನಾನು ಈಗಾಗಲೇ ಹೇಳ್ದಂಗೆ ಹೊಸದೇನೂ ಅಲ್ಲ, ಹಳೇದೇನೆ. ಈಗಾಗಲೇ ಐದು ಕೋಟಿ ಜನ ದೇಶದಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ತುಂಬ ಟ್ರಸ್ಟ್ವರ್ತಿ ಅಪ್ಲಿಕೇಶನ್. ಆದರೂ ನಮ್ಮ ದೇಶದಲ್ಲಿ ಇನ್ನೂ ಕೋಟ್ಯಾಂತರ ಜನ ಇದನ್ನು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಯಾರಿಗಾದ್ರೂ ಈ ಅಪ್ಲಿಕೇಶನ್ ಯಾವುದು ಅಂತ ಇನ್ನೂ ಗೊತ್ತಾಗಿಲ್ಲ ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಕಳಿಸ್ಕೊಡ್ತೀನಿ. ಮತ್ತು ಈಗಲೇ ಜಾಯ್ನ್ ಆಗಿ ಕ್ಯಾಶ್ ಬ್ಯಾಕ್ನ ಅರ್ನ್ ಮಾಡಿ. ಈ ಅಪ್ಲಿಕೇಶನ್ ಜಾಯ್ನ್ ಆಗೋದಕ್ಕೆ ಮೊದಲು Credit ಕಾರ್ಡ್ ಇರಲೇಬೇಕಾಗಿತ್ತು. ಬಟ್ ಇವಾಗ ಆ ಥರದ ಆಪ್ಷನ್ ಏನೂ ಇಲ್ಲ. ಜಸ್ಟ್ ನೀವು ಯು ಪಿ ಐ ಟ್ರಾನ್ಸಾಕ್ಷನ್ ಮಾಡೋದಕ್ಕೋಸ್ಕರ ಕೂಡ ಈ ಒಂದು ಅಪ್ಲಿಕೇಶನ್ನ ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇಷ್ಟಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಷಯ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you for watching.